ಎಲ್ಲಿಗೆ ಹೋಗಿದ್ದಿ ಗೌರಿ?
ಹೊರಗಿದ್ದೆ.
ಹೊರಗಿದ್ದೆ. ಏನು ಮಾಡ್ತಿದ್ದಿ?
ಸುಮ್ಮನೆ ಕುತ್ಕೊಂಡಿದ್ದೆ.
ಟೈಮ್ ಎಷ್ಟಾಗೈತಿ?
6:30.
6:30 ಆದರೆ ಏನು ಮಾಡಬೇಕು?
ಓದ್ಕೋಬೇಕು.
ಅದೇ 6 o'clock ಆದರೆ ಏನು ಮಾಡಬೇಕು?
ಓದ್ಕೋಬೇಕು.
ಯಾಕೆ ಯಾವಾಗ 6 o'clock ಆದರೆ ಓದ್ಕೋಬೇಕು. ಈಗ ಎಷ್ಟಾಗೈತೆ ಟೈಮ್?
6 o'clock.
6 6:30 ಆಗಿರೋದು.
Clock.
ಹಾಫ್ ಆನ್ ಅವರ್ ಲೇಟಾಗಿ ಬಂದೆ. ನಿನಗೇನು ಓದ್ಬೇಕಂತ ಇಲ್ಲ ನಿನಗೆ? ಹಾಂ, ನೀನೇನು ದೊಡ್ಡಕ್ಕೆ ಆಗಿ ಏನಾನ ಆಗ್ಬೇಕು ಅನ್ಕಂಡ್ಯಾ? ಏನನ್ನ ಮತ್ತೆ? ಆಯ್ತು, ಅದಿಷ್ಟು ಬಿಡು. ಹಣ್ಣಿತ್ತಲ್ಲ ಅಲ್ಲಿ, ಯಾರು ತಿಂದಿದ್ದು? ಬನಾನಾ ಆರೆಂಜ್ ಯಾರು ತಿಂದಿದ್ದು?
ನೀನು ತಿಂದೆ.
ನಾನು ತಿಂದಿನಲ್ವಾ? ನಾನು ಕಡಿಮೆ ತಿಂದೀನಿ, ನೀನೆಷ್ಟು ತಿಂದಿ?
ನೀನು ಕೂಡ ಜಾಸ್ತಿ ತಿಂದಿ. ನಾನೇನು ನೋಡಿದ್ದೀನಿ ತಾನೆ. ನೀನು ನಾಲ್ಕೈದು ನಾಲ್ಕು ನಾಲ್ಕು ಇದು ನಾಲ್ಕು ಆರೆಂಜ್ ತಿಂದೆ.
ನಾಲ್ಕೇನು?
ನಾಲ್ಕು ಆರೆಂಜ್, ನಾಲ್ಕು ಮೂರು ಬನಾನ ತಿಂದೆ.
ನಾನು 3 ಬನಾನ ಮತ್ತು 4 ಆರೆಂಜ್ ತಿಂದೀನಿ. ನೀನು 7 ಬನಾನಾಸು ಒಂದು ದಿವಸದಾಗ 7 ಬನಾನಾಸು, 9 ಆರೆಂಜಸ್ ಎಲ್ಲದವು.
ಒನ್.
ಇನ್ನು ಉಳ್ಕಿದ್ದೆಷ್ಟಿದಾವ? ಬನಾನಾ ಒಂದೈತಿ, ಆರೆಂಜು ಮೂರಿದಾವ. ಈಗ ನೋಡು, ನನಗೆ ಸುಟ್ಟೈತಿ. ಈಗ ಮಮ್ಮಿಗೆ ಏನಾರ ನಾನು ಫೋನ್ ಮಾಡಿ ಹೇಳಿದ್ರೆ, ಮಮ್ಮಿ ಇದು ತಾಂಬ ಮಮ್ಮಿ ಹಣ್ಣುಗಳು ತಾಂಬ ನನಗೆ ಅಂತ ಹೇಳಿದ್ರೆ, ಪಪ್ಪ ನನಗೆ ಮಮ್ಮಿ ನನಗೆ ಬೈತಾನ. ಏನಂತ? 2 kg ಹಣ್ಣುಗಳು ತಂದ್ರೆ ಎಷ್ಟು ಜಲ್ದಿ ತಿಂತಿ ಏನ್ ನೀನು ಅಂತ ನಮಗೆ ಬೈತಾರ. ರಾಕ್ಷಸರ ಏನ್ ನೀವಂತಾರ ನಮಗೆ ಬೈತಾರ.
ಅದು ನಾನು ಒಂದ್ಸಲ ಹೇಳ್ತೀನಿ, ಮಮ್ಮಿ ಮಮ್ಮಿ ಚಿನ್ನು ಕೂಡ ತಿಂದ ಮಮ್ಮಿ ಅಂತ.
ಏನಂತ ಹೇಳ್ತಿ? ನಾನು ಅಂತೀನಿ, ನಾನು ತಿಂದೀನಿ, ನಾನು ಕಡಿಮೆ ತಿಂದೀನಿ, ಯಾಕೆ ಎಷ್ಟು ತಗೊಂಡ್ ತಿಂದಾಳಂತ ನಾನು ಹೇಳ್ತೀನಿ.
ನಾನು ನೋಡಿಲ್ಲ. ನಿಮ್ಮ ಮೊನ್ನೆ ಮೂರು ನಾಲ್ಕೇನೋ ಐದು ಆರೆಂಜ್ ತಿಂದೆ, ನಾಲ್ಕು ನಾಲ್ಕು ಬನಾನ ತಿಂದೆ. ನಾನು ಕಣ್ಣಾರ ನೋಡೀನಿ.
ನೀನು ನಾನು 4 ಬಾಳೆಹಣ್ಣು, ನಾನು 4 ಬಾಳೆಹಣ್ಣು ತಿಂದೀನಿ, ಆರೆಂಜ್ ತಿಂದೀನಿ. ನೀನು 5 ಬಾಳೆಹಣ್ಣು, 5 ಆರೆಂಜು.
ನಾನೇ ತಿಂದಿನಿ, ನಾನೇ ತಿಂದೀನಿ.
ಅಷ್ಟು ದಿನಕ್ಕೆ ಬರೇ ಬಾಳೆಹಣ್ಣು ಬಾಯಿ ತುರ್ಕಂತಿರ್ತಿ. ದಿನ ತಿಂತಿ ಹಣ್ಣುಗಳು. 2 kg ಹಣ್ಣು 2 ತಿಂಗಳು ಬರೋದು. ನೀನು 2 ದಿವಸದಾಗ ಖಾಲಿ ಮಾಡಿ.
ಎಲ್ಲಿ ಖಾಲಿ ಮಾಡೀನಿ? ನೀನು ಸೇರಿ ತಾನೆ ನನ್ನ ಜೊತೆಗೆ.
ನಾನು ತಿಂದೀನಿ, ನಾನೇನು ಒಬ್ಬನೇ ಅನ್ಕೊಂಡಿಲ್ಲ, ನೀನು ತಿಂದಿ ತಾನೆ?
ಹಾ, ಸುಮ್ಮನಿರಕ್ಕಾಗಲ್ಲ ಹಂಗೆ. ನೀನ ತಿಂಡಿ, ನೀನ ತಿಂಡಿ, ನೀನ ತಿಂಡಿ ಅಂತ. ಹ್ಞೂ, ಬಂದ್ಬಿಟ್ಟ ಹಂಗೆ ಹೇಳಕ್ಕ.
ಬಂದಿಲ್ಲ, ನಾನು ಇಲ್ಲೇ ಕೂತ್ಕೊಂಡಿನಿ. ಎಲ್ಲ ತಿಂದಿದ್ ನೀನೇ ಬಂದು ನಮ್ಮ ಮೇಲೆ ಹಾಕ್ತಾಳ. ಎಂತ ಇದು ಇದ್ದಾಳ.
ಹಾ, ನೀನೇ ಇದು ಮಾಡಿ ಮತ್ತೆ.
ಅಲ್ಲ ಗೌರಿ, ಅಲ್ಲ ಒಂದ್ ನಿಮಿಷ.
ನೀನು ನನ್ನ ಜೊತೆಗೆ ತಿಂದಿ ತಾನೆ? ಒಂದ್ ನಿಮಿಷ ಕೇಳಿ.
ಹಾ ಹೇಳು.
ನೀನು ನನ್ನ ಜೊತೆಗೆ ಬನಾನ ಅವೆಲ್ಲ ಎಷ್ಟು ತಗೊಂಡ್ ತಿಂದಿ ಅಂದ್ರೆ ಆರಾಮಿಲ್ಲ, ಕಡಿಮೆ ತಿನ್ಬೇಕನ್ನೋದು ಕೂಡ ಇಲ್ಲ. ಹೆಂಗ್ ಹೆಂಗ್ ತಿಂದಿ ಗೊತ್ತಾ ನೀನು?
ನೀನು ಮನುಷ್ಯಳಂತ ಇಲ್ಲ ಅಂತ ಪರಿ ಸುಮ್ಮನೆ ತಿಂತೀಯಲ್ಲ, ನೀನು ರಾಕ್ಷಸ ಮನುಷ್ಯಳ? ಆ ಆ ಆ
ಹ್ಮ್ ಎಷ್ಟು ಇದು ಮಾಡ್ತಾನೆ ಇವನು. ಒಂಥರ ಬೇರೆಯವ್ರ ಮೇಲೆ ಹೇಳಕ್ ಬಂದ್ಬಿಡ್ತಾನೆ ಸುಮ್ಮನೆ.
ನೀನ್ ಮಾಡಿದ್ದಕ್ಕೆ ನಾನು ಹೇಳ್ತಿರೋದು,
ನಾನೇನ್ ಮಾಡೀನಿ ನಿನಗೆ?
ನೀನ್ ಮಾಡಿದ್ದಕ್ಕೆ ಹೇಳಿರೋದು ನಾನು.
ಹ್ಮ್
ನೀನ್ ಮಾಡಿದ್ದಕ್ಕೆ ನಾನು ಹೇಳ್ತಿರೋದು, ಇಲ್ಲಾಂದ್ರೆ ನಾನೇ ಕರ್ಲಿ ಹೋಗಿ ಆಟ ಆಡಂತಿದ್ದೆ.
ಹ್ಮ್
ಅಲ್ಲ ಒಂದ್ ನಿಮಿಷ, ಅದನ್ನು ಬಿಟ್ಬಿಡು, ನಾನೊಂದು ಹೇಳ್ತೀನಿ ತಡಿ.
ಹ್ಮ್ ಏನ್ ಹೇಳು, ಏನ್ ಹೇಳು, ಸಿಟ್ಟು ತರಿಸ್ಬೇಡ, ಏನು ಹೇಳು. ಹೇಳ್ತೀಯಾ ಇಲ್ಲ ಇವಾಗ? ಹೇಳ್ತೀಯಾ ಇಲ್ಲ?
ಆಯ್ತು, ಟೇಬಲ್ ಮೇಲೆ ಇದ್ದಿದ್ದು ಎರಡು ಪೆನ್ಸಿಲು, ಒಂದು ಎರೇಸರು, ಒಂದು ಶಾರ್ಪ್ನರು ಎಲ್ಲೋದು?
ನಾನೇನು ತಗೊಂಡಿಲ್ಲ, ಅಲ್ಲೇ ಇತ್ತು, ನಾನು ನೋಡಿದ್ದೀನಿ. ನನ್ನ ಬ್ಯಾಗ್ನಲ್ಲಿ ಪಪ್ಪ ತಂದಿದ್ದ ದಿವಸ ನಾನು ಒಂದು ಪೆನ್ಸಿಲ್ ಇಸ್ಕೊಂಡು ಎರಡು ಎರೇಸರು ಶಾರ್ಪ್ನರ್ ಇಸ್ಕೊಂಡಿನಿ. ಅದೇ ಲಾಸ್ಟು, ಇವತ್ತಿನವರೆಗೆ ಐತದು.
ಹಂಗಂದ್ರೆ ಪೆನ್ಸಿಲ್ ಏನಣ್ಣ ಹಾರ, ಅದಕ್ಕೇನಣ್ಣ ಇದು ರೆಕ್ಕೆ ಇದಾವೇನು ಹಾರ್ಕೊಂಡು ಹೋಗಕ್ಕ?
ನೀನೇ ತಗೊಂಡಿತ್ತೆ.
ನನ್ನ ಹತ್ರ ಇರೋದೇ ಒಂದು ಪೆನ್ಸಿಲು, ಅದು ಕೂಡ ಮೊನ್ನೆ ತಗೊಂಡ್, ಮೊನ್ನೆ ಅಲ್ಲ ನಿನ್ನೆ ತಗೊಂಡಿದ್ದು.
ಹ್ಞೂ, ನಿನ್ನೆ ಮೊನ್ನೆ ತಗೊಂಡಿದ್ದೆ ಅಂದ್ರೆ ಅಲ್ಲಿ ಟೇಬಲ್ ಮೇಲೆ ಇದ್ದಿದ್ದು ನಾನು ನೋಡಿದ್ದೀನಿ. ಎರಡು ಪೆನ್ಸಿಲು, ಶಾರ್ಪ್ನರು, ಎರೇಸರು ಅದು
ನೀನ್ ನೋಡಿ ಅಂದ್ರೆ ನೀನೇ ತಗೊಂಡಿರ್ತಿ.
ನಾನು ನೋಡಿನಿ.
ನಾನು ನೋಡಿಲ್ಲ, ನಾನು ಫಸ್ಟ್ ನೋಡೀನಿ.
ಆಮೇಲೆ
ನೆಕ್ಸ್ಟ್ ಅದನ್ನ ಬ್ಯಾಗ್ ಒಳಗೆ ಇಡೋಣ ಅಂತ ಕಟ್ಟಿದ್ದೆ ಅದ್ರೊಳಗ, ಆದ್ರೆ ಅವ್ವ ಕರ್ದ್ಲಂತ ಅಲ್ಲಿ ಹೋದೆ. ನೆಕ್ಸ್ಟ್ ಬರೋ ತಟ್ಟಿಗೆ ಪೆನ್ಸಿಲು ಎಲ್ಲ ಎಲ್ಲಿ ಏನೇನಿಲ್ಲ ಅಲ್ಲಿ.
ನಾನು ಏನ್ ತಗೊಂಡಿದ್ದಿಲ್ಲ. ಅವಾಗ ನಾನು ಸ್ಕೂಲಿಗೆ ಹೋಗಿದ್ದೆ, ನಿನಗೆ ಗಾಯ ಆಗಿದೆ ಅಂತ ಮನೆಗಿದ್ದೆ.
ಸಾಯಂಕಾಲದ್ದು ಹೇಳ್ತಿರೋದು ನಾನು.
ಹ್ಞೂ, ಮತ್ತೆ ಸಾಯಂಕಾಲ ನಾನು ಅವನ ಜೊತೆಗಿದ್ದೆ, ನೀನು ಹೋಗಿದ್ಮೇಲೆ ನಾನು ಹೊರಗಿದ್ದೆ.
ಏನ್ ಮಾಡ್ತಿದ್ದಮ್ಮ ಅವನ ಜೊತೆಗೆ? ಏನ್ ಮಾಡ್ತಿದ್ದೆ ಅವನ ಜೊತೆಗೆ?
ಹೆಲ್ಪ್ ಮಾಡ್ತಿದ್ದೆ ಅವಾಗ. ಆಮೇಲೆ ಒಂದ್ ನಿಮಿಷ ಕೇಳಿ, ನಾನು ಹೆಲ್ಪ್ ಆದ್ಮೇಲೆ ನೀನು ಅವನ್ ಕದ್ದಲ್ಲ, ಅವಾಗ ನಾನು ಹಾಲಲ್ಲಿ ಹೋಗಿದ್ದೆ.
ಎದ್ರ ಬಗ್ಗೆ? ಏನು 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 ಏನು? ಹೇಳು.
ನೀನು ಅವನ್ ತಗ್ದಾಗ ಹೋಗಿ ನಾನು ನಿನ್ ಪೆನ್ಸಿಲ್ ಮುಟ್ಟಿಲ್ಲ, ಸುಮ್ಮನೆ ಹಿಂಗ ರೂಮ್ ನೋಡ್ಕೊಂತ ಹೋಗಿನ ಅಷ್ಟೇ ನಾನು.
ನಾನು ಹೋಗಿನಿ, ನಾನು ಹೋಗಿದ ತಕ್ಷಣ ನೀನ್ ಹಿಂಗ್ ಬಂದಿ ಅಂದ್ರೆ ಹಿಂಗ್ ಬಂದಿ, ಹಿಂಗ್ ಕೇಳಿಲ್ಲ, ಹಿಂಗ್ ಬಂದಿ, ನೀನ್ ಹಿಂಗ್ ಬಂದಿ, ನನಗೂ ಗೊತ್ತಿಲ್ಲ ಏನ್ ಮಾಡಿ ಅಂತ.
ಹಿಂಗ್ ಬಂದಿನಿ ಸೀದಾ ಹಾಲಾಗ ಹೋಗಿನಿ.
ಆಮೇಲೆ ನಾನು ಮತ್ತೆ ಒಳಗ್ ಬಂದೆ, ಮತ್ತೆ ಲ್ಯಾಪ್ಟಾಪ್ ನೋಡೋಣ ಅಂತ, ಪೆನ್ಸಿಲ್ ಇಲ್ಲ, ಎರೇಸರ್ ಪೆನ್ಸಿಲ್ ಇಲ್ಲ, ಎರೇಸರ್ ಇಲ್ಲ, ಶಾರ್ಪ್ನರ್ ಇಲ್ಲ.
ನಾನೇನು ತಗೊಂಡಿಲ್ಲ.
ರೆಡ್ ಕಲರ್ ಶಾರ್ಪ್ನರು, ಎರಡು ಆರೆಂಜ್ ಕಲರ್ ಎರೇಸರು, ಮತ್ತೆ ಎರಡು ಸ್ಪೈಡರ್ ಮ್ಯಾನ್ ಪೆನ್ಸಿಲ್ಸು. ಯಾವ ಕಾಲದಾಗೆ?
ಅಯ್ಯ, ನೀನ್ ಯಾಕೆಲ್ಲ ಇದ್ದಿ?
ಹಾ.
ನಾನೇನು ತಗೊಂಡೆ ಇಲ್ಲ. ನೀನ್ ಬಂದು ಬಂದು ನನ್ ಮೇಲೆ ಹಾಕೊಂಡು, ಗೋರಿ ನೀನ್ ತಗೊಂಡಿ, ನೀನ್ ತಗೊಂಡ್ ಅಂತ ಸಿಟ್ಟು ಹಿಂಗೆ ಹೇಳ್ತಾರೆ ಏನು?
ಹೌದು, ನಾನು ನಿನ್ ಮೇಲೆ ಹಾಕೋದು, ಯಾಕಂದ್ರೆ ನೀನ್ ತಗೊಂಡಿ ಅಂತ ನನ್ಗೆ ಗೊತ್ತು.
ನಾನೇನ್ ತಗೊಂಡಿನಿ? ಇರೋದೇ ಒಂದ್ ಪೆನ್ಸಿಲ್ ನನ್ನ ಹತ್ರ. ಪಪ್ಪ ತಂದಿದ್ದ ದಿವಸ ಓನ್ಲಿ ಅವತ್ತಿನ ತಗೊಂಡಿನಿ. ಇಲ್ಲಿವರೆಗೆ ಆಯ್ತು ನಂದು.
ನಾನ್ ನಿನ್ನೆನೆ ನಿನ್ ಕಂಪಾಸ್ ನೋಡಿನಿ. ಸುಮ್ಮನೆ ಕುಪ್ಪೆ ಕುಪ್ಪೆ ಪೆನ್ಸಿಲ್ಸ್ಗಳು, ಶಾರ್ಪ್ನರ್ಗಳು, ಎರೇಸರ್ಗಳು. ಒಂದ್ ಪೆನ್ಸಿಲ್ ಅಂತ ಮೂರ್ ಪೆನ್ಸಿಲ್ ಏನ ಇಟ್ಕೊಂಡು.
ಒಂದ್ ಅಲ್ಲ, ಮೂರ್ ಎರೇಸರ್ ನಾನು ಒಂದು ತೆಲ್ಲ.
ಮೂರ್ ಪೆನ್ಸಿಲ್ ಇಟ್ಕೊಂಡು.
ಅಲ್ಲ, ಒಂದ್ ನಿಮಿಷ ಕೇಳಿ. ಒಂದು ತೆಲ್ಲ ಇದ್ದಿದ್ದು, ಹಿಂದೆ ಎರೇಸರ್ ಇತ್ತು.
ಹಾ.
ಇನ್ನ ಒಂದು ನನ್ಗೆ ಎರೇಸರ್ ಇಲ್ಲ ಅಂತ ಮಮ್ಮಿ 10 ರೂಪಾಯಿ ಕೊಟ್ಟಿದ್ಲು. ನಾನು ಹೋಗಿ ಅಂಗಡಿಯಾಗ ತಗೊಂಡೆ. ಇನ್ನ ಒಂದು ಪಪ್ಪ ತಂದಿದ್ನಲ್ಲ, ಅವಾಗ ನಾನು ಎರೇಸರ್ ಎಲ್ಲ ಐತಂತ ನಿನ್ನ ಹುಡುಕಿದೆ. ಆದ್ರೆ ಪಪ್ಪ ತಂದು ಕೊಟ್ಟ ನಿನ್ನೆ. ಅವಾಗ ಎರೇಸರ್ ಹುಡ್ಕೋವಾಗ ಎಲ್ಲೈತಂತ ಗೊತ್ತಿಲ್ಲ ನನಗೆ. ಅದಕ್ಕೆ ನಾನು ಎರೇಸರ್ ತಗೊಂಡಿನಿ. ಮತ್ತೆ ಪೆನ್ಸಿಲ್ ಇದ್ದಿದ್ದಿಲ್ಲ, ಪೆನ್ಸಿಲ್ ತಗೊಂಡೆ. ಶಾರ್ಪ್ನರ್ ಇತ್ತು, ಶಾರ್ಪ್ನರ್ ಇದ್ದಿದ್ದಿಲ್ಲ, ಶಾರ್ಪ್ನರ್ ತಗೊಂಡೆ. ಮತ್ತೆ ನಾನು ಏನ್ ಮಾಡಿ ನಿನಗೆ?
ಮೋಸ್ಟ್ಲಿ ಇದನ್ನೇ ತಗೊಂಡಿರ್ಬೋದು, ಯಾರಿಗ್ ಗೊತ್ತು?
ನಾ ಇದನ್ನ ತಗೊಂಡಿಲ್ಲ. ಪಪ್ಪ ಬಂದಿದ ತಕ್ಷಣ ಪಪ್ಪನ್ ತಗೊಂಡು ಇಸ್ಕೊಂಡಿದ್ದೆ.
ಒಂದ್ ನಿಮಿಷ ತಡಿ. ರಬ್ಬರ್ ಎಲ್ಲಿಟ್ಟೆ ಅಂತ ಕೂಡ ನೆನಪಿಲ್ವಲ್ಲ ನಿನಗೆ? ನೆನಪಿಲ್ಲ ಏನು?
ರಬ್ಬ ಅಲ್ಲ,
ನೆನಪಿಲ್ಲ ನಿನಗೆ? ಬ್ರೇನ್ ಇಲ್ವಾ? ಮೆಮೊರಿ ಇಲ್ವಾ? ಹಾ, ಅಲ್ಲ,
ನಿನಗ್ ಮೆಮೊರಿ ಇಲ್ಲ ಫಸ್ಟು.
ಏನಂದಿ?
ಮೆಮೊರಿ ಇಲ್ಲ ನಿನಗ್ ಫಸ್ಟು.
ಯಾಕ ನನ್ನ ಹತ್ರ ಎಲ್ಲ ಪೆನ್ಸಿಲ್ ಐತಿ, ಪೆನ್ ಐತಿ, ಎರೇಸರ್ ಐತಿ, ಎರಡು ಕ್ಯಾಟ್ರೇಜ್ ಇದಾವ, ಸ್ಕ್ರೈಬರ್ ಐತಿ, ಡಿವೈಡರ್ ಐತಿ, ಸ್ಕೇಲು ಎಲ್ಲ ಐತಿ ನನ್ನ ಹತ್ರ. ರಬ್ಬರ್, ಶಾರ್ಪ್ನರ್ ಕೂಡ ಐತಿ ನನ್ನ ಹತ್ರ. ಹೆಂಗಿತ್ತು ಹಂಗೆ ಇದಾವ.
ಹ್ಞೂ, ಹೆಂಗಿದ್ರು ಹಂಗೆ ಇದಾವ. ಮತ್ತೆ ಅಲ್ಲಿ ಇರೋದ್ ಪೆನ್ಸಿಲ್ ನಾನು ನೋಡ್ಕೊಂಡು ಹೋದ್ಮೇಲೆ, ನೀನ್ ಬಂದಿದ್ಮೇಲೆ, ನಾನು ಹಿಂಗ್ ಬಂದು ರೂಮ್ ಒಳಗ ಸ್ವಲ್ಪ ಓದ್ಕೊಂಡೆ ಅಂತ ಬಂದಿದ್ದೆ. ಆವಾಗ ಅಲ್ಲಿ ಪೆನ್ಸಿಲ್ ಎರೇಸರ್ ಇದ್ದಿದ್ದಿಲ್ಲ. ನಾನು ಹಿಂಗ್ ಹೋಗೋವಾಗ ನೋಡ್ಕೊಂಡೆ ಹೋದೆ ನಾನು.
ನೀನ್ ನೋಡ್ಕೊಂಡೋದಿ. ನೀನ್ ಹೋಗದಾಗ ನಾನು ಒಳಗೆ ಬಂದಿದ್ದಿಲ್ಲ. ನಾನು ಹೊರಗೆ ಏನ್ ಮಾಡ್ತಿದ್ದೆ ಗೊತ್ತಾ?
ಏನ್ ಮಾಡ್ತಿದ್ದೆ?
ಗೊತ್ತಾ?
ಏನ್ ಮಾಡ್ತಿದ್ದೆ?
ನೀರ್ ಕುಡಿತಿದ್ದೆ ನಾನು.
ಹ್ಮ್.
ನಾನು ನೋಡಿಲ್ಲ, ನಾನು ಬ್ಯಾಗ್ ಇಲ್ಲೇ ಇಟ್ಟು ಹೊರಗೋಗಿ ನೀರ್ ಕುಡ್ದು ಸುಮ್ಮನೆ ಕುತ್ಕೊಂಡು ಒಂದ್ 5 ನಿಮಿಷ ಬಂದೀನಿ ಒಳಗ. ಆಮೇಲೆ ನನಗೆ ಗೊತ್ತಿಲ್ಲ, ಪೆನ್ಸಿಲ್ಲೇ ಇದ್ದಿದ್ದಿಲ್ಲ. ನೀನೇ ತಗೊಂಡಿರ್ಬೋದು, ಯಾಕಂದ್ರೆ ನೀನೇ ಇಲ್ಲಿ ಓದ್ತಿದ್ದೆ. ಕಂಪಸ್ಸು ಹೊರಗಿತ್ತು. ನೀನೇ ತಗೊಂಡಿರ್ತಿ, ನೀನೇ ತಗೊಂಡಿರೋದು.
ಎಷ್ಟು ಸುಳ್ಳು ಹೇಳ್ತೀಯ ಅದನ್ನ, ಅಷ್ಟು ಸುಳ್ಳು. ನೀ ಎಲ್ಲ ನೀನೇ ತಗೊಂಡು ಮತ್ತೆ ನೀನ್ ನನ್ ಮೇಲೆ ಹಾಕಿದ್ದೆ. ಏನ್ ಹೇಳ್ಬಾರ್ದು ನಿನಗೆ? ಹ್ಮ್
ಹೇಳಕ್ ಹೋಗ್ಬೇಡ ಏನು. ನೀನ್ ತಗೊಂಡಿ, ಅದಕ್ಕೆ ನಾನು ಹೇಳಿನಿ.
ಹ್ಮ್
ಆಯ್ತಪ್ಪ, ಅದು ಬಿಡು.
ಹ್ಮ್.
ಮೂರು A4 sheet ಇದ್ವು.
ಮೂರು A4 sheet dustbin ಬರೇ ಗೀಚಿರವು. ಎದಕ್ಕೆ ಗೀಚುತ್ತಿ A4 ಶೀಟ್ನಾಗ?
ನಾನು ಒಂದು ನಿಮಿಷ ಹೇಳಕ್ ಕೇಳಿದೆ.
ಎದಕ್ಕ A4 ಶೀಟ್ನಾಗ ಗೀಚುತ್ತಿ? ಎದಕ್ಕ A4 ಶೀಟ್ನಾಗ ಗೀಚುತ್ತಿ?
ನಾನು
ಎಲ್ಲ ಮನೆ ಮನೆ ಲ್ಯಾಪ್ಟಾಪು, ನನ್ನ ಬುಕ್ಕುಗಳ ಮೇಲೆ ಎದಕ್ ಗೀಚುತ್ತಿ? ಚೇರ್ ಮೇಲೆ ಎದಕ್ ಗೀಚುತ್ತಿ? ನಿನ್ ಕಬೋರ್ಡ್ ಮೇಲೆ ಎದಕ್ ಗೀಚುತ್ತಿ? ನೋಡ್ಕಲ್ಲ ಎಷ್ಟು ಗೀಚಿ.
ನಾನು ಇದೆಲ್ಲ ಗೀಚಿಲ್ಲ, ಯಾಕಂದ್ರೆ ನೀನ ಗೀಚ ಆಮೇಲೆ ನನ್ ಮೇಲೆ ಹಾಕ್ತೀಯ.
ನಿನ್ ಹ್ಯಾಂಡ್ ರೈಟಿಂಗ್ ಎಲ್ಲ ನಂದದು. ನಂದು ಹ್ಯಾಂಡ್ ರೈಟಿಂಗ್ ಡ್ರಾಯಿಂಗ್ ಅಂದ್ರೆ ಹೆಂಗಿರುತ್ತ ಗೊತ್ತಾ? ನಿನ್ಕಿಂತ ಡಬಲ್ ಸೂಪರ್ ಇರ್ತತೆ. ನಾನು ಕ್ರಯಾನ್ಸ್ ಎಲ್ಲ ಕ್ರಯಾನ್ಸ್ ಯೂಸ್ ಮಾಡಿದ್ರು ಕೂಡ ನಾನು ಕರೆಕ್ಟಾಗಿ ಒಂದು ಶೇಪ್ನಾಗ ಇರ್ತತೆ ಅದು, ಒಂದು ಕಡೆಗೂ ಅಲ್ಲಾಡಲ್ಲ.
ಹ್ಞೂ.
ಗೌರಿ ಅಂದ್ರೆ ನಮ್ಮ ಮನೆಗೆ ಯಾರು?
ಮತ್ತಿದೆಲ್ಲ ನಾನೇ.
ಮತ್ತೆ ನೀನು ಬರ್ದಿ, ಅದ್ಯಾರ್ದು ಕಬೋರ್ಡ್?
ನಂದು ಈ ತರ ಹ್ಯಾಂಡ್ ರೈಟಿಂಗ್ ಇಲ್ಲ ನಂದು.
ಯಾರ್ದದು ಕಬೋರ್ಡು? ಯಾರ್ದದು ಕಬೋರ್ಡ್ ಅಷ್ಟು ಹೇಳು. ಯಾರ್ದದು ಕಬೋರ್ಡು?
ನನ್ ಕಬದು ಯಾರ್ ಬೇಕಾದ್ರೆ ನನಗೆ ಗೊತ್ತಿಲ್ಲ.
ಹಂಗಂದ್ರೆ ನಿನ್ನ ಕಬೋರ್ಡ್ ಯಾರು ಬರ್ತಾರಂತ ನಿನಗೆ ಗೊತ್ತಿಲ್ಲ, ನಾನ್ ಬರ್ದಿ ಅನ್ಕೊಂಡೆ. ಹಂಗಂದ್ರೆ ನನ್ನ ಕಬೋರ್ಡಿಂದ ಹ್ಯಾಂಡ್ಲ್ ಯಾರು ಮುರಿದಿದ್ದು?
ಹ್ಯಾಂಡ್ ರೈಟಿಂಗ್ ಮೊದ್ಲಿಂದಾನು ಮುದ್ದಿತ್ತು ಮನೆಗೆ ಶಿಫ್ಟ್ ಆದಾಗ.
ಅದು ಮೊದ್ಲಿಂದ ಮುರ್ದಿಲ್ಲ, ಮೊದ್ಲಿಂದ ಮುರ್ದಿಲ್ಲ.
ಅದು ಮೊದ್ಲಿಂದ ಮುದ್ದಿತ್ತು, ನಾನ್ ನೋಡಿದ್ದೆ.
ಅದ್ ಮೊದ್ಲಿಂದ ಮುರ್ದಿಲ್ಲ.
ಅದು ನಾನ್ ನೋಡಿದ್ದೆ, ಸ್ಕೂಲ್ ಹೋಗಿತ್ತು.
ಅದ್ ಮುರ್ದ.